ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Lakshmi embroidery. ಇನ್ನು ಇವತ್ತಿನ ವಿಡಿಯೋದಲ್ಲಿ ನನಗೆ ಡಿಸೈನು ಪರ್ಚೇಸ್ ಮಾಡಿದ್ರು. ಸೊ ಹಾಗಾಗಿ ಇವತ್ತು ಅವ್ರಿಗೆ ಕೊರಿಯರ್ ಮಾಡಬೇಕಾಗಿತ್ತು. ಇನ್ನು ಇವತ್ತು ಬೆಳಿಗ್ಗೆ ಡಿಸೈನ್ನ ಪರ್ಚೇಸ್ ಮಾಡಿದ್ರು. ಉಷಾ 550 ಇದು ಡಿಸೈನ್ಸು ಪರ್ಚೇಸ್ ಮಾಡಿದ್ರು. ತುಂಬ ಜನ ಸಿಂಗಲ್ ಸಿಂಗಲ್ಸ್ ಡಿಸೈನ್ನ ಕೊಡ್ತೀರಾ ಅಂತ ಕೇಳ್ತಾ ಇದ್ರಿ. ಇನ್ನು ಉಷಾದಲ್ಲಿ ಸಿಂಗಲ್ ಡಿಸೈನ್ಸು ಕೊಡ್ಲಿಕ್ಕೆ ಬರೋದಿಲ್ಲ, ಯಾಕಂದರೆ ಒಂದು ಡಿಸೈನ 3 ರೂಪಾಯಿ ಅಂತ ಮಾರಿದ್ರು. 3 3 ರೂಪಾಯಿಗೆಲ್ಲ ಒಂದೊಂದು ಡಿಸೈನ್ನ ಹಾಕ್ಲಿಕ್ಕೆ ಆಗೋದಿಲ್ಲ. ನೀವು ಸಿಂಗಲ್ ತೊಗೊಳಂಗಿದ್ರೆ 50 ರೂಪಾಯಿ ಡಿಸೈನ್ ಬೀಳುತ್ತೆ. ಸೊ ನಿಮಗೆ ಕೋಂಬೋ ಆಫರಲ್ಲಿ ಒಂದು ಒಳ್ಳೆ ಪ್ಯಾಕಲ್ಲಿ ನಿಮಗೆ 3,500 ಕೊಡಬೇಕು ಅಂತ ನಾವು ಅಂದ್ಕೊಂಡು ನಿಮಗೆ ಡಿಸೈನ್ 1000 ಡಿಸೈನ್ಸ್ಗೆ 3,500 ಅಂತ ಹೇಳಿ ನಾನು ಫಿಕ್ಸ್ ಮಾಡ್ಕೊಂಡಿದ್ದು. ಸೊ ಒಂದೊಂದು ಡಿಸೈನ್ಗೆ 3 ರುಪೀಸ್ ಅಂತ ನಮಗೆ ಅದು ಪ್ರತಿ ಸಲನೂ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ, ಮತ್ತು ಅದನ್ನು ಸಿಂಗಲ್ ಕೊಡ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ನಾನು ಯಾವುದೇ ಥರ ಸಿಂಗಲ್ಸ್ ಅದಲ್ಲಿ ಸೆಂಡ್ ಮಾಡೋಕ್ಕೆ ಬರಲ್ಲ. ಸೊ ಬೇಕು ಅಂದ್ರೆ ಹಂಗೂ ಸಿಂಗಲ್ ಡಿಸೈನ್ಸ್ 50 ರೂಪಾಯಿ ಬೀಳುತ್ತೆ. ಸೊ ನಾನು ಸಿಂಗಲ್ ತೊಗೊಂಡ್ರೆ ರೇಟ್ ಜಾಸ್ತಿ ಆಗುತ್ತೆ. ನಿಮಗೆ ಒಂದು ಫುಲ್ ಕೋಂಬೋದಲ್ಲಿ ತೊಗೊಂಡ್ರೆ ಸ್ವಲ್ಪ ನಿಮಗೆ ಕಮ್ಮಿ ಬರುತ್ತೆ ಅಂತ ಹೇಳ್ಬಿಟ್ಟು ಸೊ ನಿಮ್ಗೆ ಒಂದು ಒಳ್ಳೆ ಆಫರ್ನ ಕೊಟ್ಟಿದ್ದು. ಅದರಲ್ಲಿ ನಿಮಗೆ ಒಬ್ಬರು ಪರ್ಚೇಸ್ ಮಾಡಿದ್ದಾರೆ ಇವತ್ತು. ಸೊ ಹಾಗಾಗಿ ಇವತ್ತು ಅವ್ರಿಗೆ ಕೊರಿಯರ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಇದು ಪೆನ್ ಡ್ರೈವ್ 32 GBದು ತುಂಬ ಚೆನ್ನಾಗಿದೆ. ಇದರಲ್ಲೂ ಕೂಡ ಲೋಕಲ್ ಸಿಗುತ್ತೆ. ಇದು ತುಂಬ ಚೆನ್ನಾಗಿದೆ. ನೀವು ಒಂದ್ ವೇಳೆ ಏನಾರ ಪರ್ಚೇಸ್ ಮಾಡಂಗಿದ್ರೆ ಡಿಸೈನ್ಸ್ ಉಷಾ 550ಗೆ 1000 ಡಿಸೈನ್ಸ್ಗೆ 3,500 ಬಿಡುತ್ತೆ. ಬೇಕಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ. ಮತ್ತೆ ಇದರಲ್ಲಿ ನಿಮಗೆ ಇದು ಒಂದು ಪೆನ್ ಡ್ರೈವ್ ನಾವು ಹಾಕಿ ಡಿಸೈನ್ಸ್ ಹಾಕೊಡ್ತೀವಿ. ನೀವು ಇನ್ನೂ ಒಂದು ಪೆನ್ ಡ್ರೈವ್ ತಗೊಂಡು ಇದನ್ನ ಇದ್ರಲ್ಲಿ ಏನು ಡಿಸೈನ್ಸ್ ಅದನ್ನ ಇನ್ನೊಂದಕ್ಕೆ ಶಿಫ್ಟ್ ಮಾಡ್ಕೊಂಡು ಇದನ್ನ ಯೂಸ್ ಮಾಡ್ಕೊಳ್ಳಿ. ಯಾಕಂದ್ರೆ ಒಂದೊಂದ್ಸಲ ಪೆನ್ ಡ್ರೈವ್ಗಳಲ್ಲಿ ನೀವು ಹಾಕ್ತಾ ತೆಗಿತಾ ವೈರಸ್ ತುಂಬಿಕೊಳ್ಳುತ್ತೆ. ಸೊ ಡಿಸೈನ್ಸ್ ಎಲ್ಲ ಡಿಲೀಟ್ ಆಗೋ ಚಾನ್ಸಸ್ ಇರುತ್ತಲ್ವ. ಹಾಗಾಗಿ ಈ ಒಂದು ಡಿಸೈನ್ಸ್ ಈ ಏನು ಪೆನ್ ಡ್ರೈವಲ್ಲಿ ನಾವು ಡಿಸೈನ್ಸ್ನ ಹಾಕೊಡ್ತೀವಿ, ಇನ್ನೊಂದು ಡಿಸೈನ್ ಇನ್ನೊಂದು ಪೆನ್ ಡ್ರೈವ್ ನೀವು ತೊಗೊಂಡು ಶಿಫ್ಟ್ ಮಾಡ್ಕೊಂಡ್ಬಿಡಿ. ಸೊ ನೀವು ಇದನ್ನ ಯೂಸ್ ಮಾಡ್ಕೊಳ್ಳಿ, ಓಕೆನಾ. ಸೊ ಬನ್ನಿ ಇವಾಗ ಅವ್ರಿಗೆ ಹಾಕೊಡ್ಬೇಕು. ಸೊ ನಂಗೆ ಇನ್ನೂ ಒಬ್ರು ಕ್ವಶನ್ ಕೇಳಿದ್ರು, ಉಷಾದಲ್ಲಿ ಅಂದರೆ ಹ್ಯಾಂಡ್ಗೆ ಯಾವ ಥರ ಬರುತ್ತೆ ತೋರಿಸಿ ಅಂತ. ಸೊ ನಾನು ನಿಮಗೆ ಕಂಪ್ಯೂಟರ್ ತೋರಿಸ್ತೀನಿ ಯಾವ ಥರ ಡಿಸೈನ್ಸ್ ಬರುತ್ತೆ ಉಷಾ 550ಗೆ, ನೀವು ಹೆಂಗೆ ಅಟ್ಯಾಚ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ಸೊ ಯಾವ ಥರ ಪಿಕ್ಚರ್ ಬರುತ್ತೆ ಅನ್ನೋದನ್ನ ಇವಾಗ ನಿಮಗೆ ಕರೆಕ್ಟಾಗಿ ವಿಡಿಯೋದಲ್ಲಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ. ಯಾಕಂದರೆ ನಿಮಗೆ ಪ್ರತಿಯೊಂದು ಮಿಷಿನ್ ಬಗ್ಗೆ ಹಾಗೆ ಡಿಸೈನ್ಸ್ ಬಗ್ಗೆ ನಿಮಗೆ ಪ್ರತಿಯೊಂದಲ್ಲೂ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಲ್ವಾ. ಸೊ ಹಾಗಾಗಿ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಬನ್ನಿ ವಿಡಿಯೋನ ತಡ ಮಾಡೋದು ಬೇಡ, ಶುರು ಮಾಡೋಣ. ಹಂಗೆ ಒಬ್ರು ಕೇಳ್ತಾ ಇದ್ರು ಯಾವ ರೀತಿಲಿ ಇರುತ್ತೆ ಉಷಾ ಡಿಸೈನ್ಸ್ ಅಂತ. ನೋಡಿ ನಾನು ತೋರಿಸ್ತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ನಿಮಗೆ ಫುಲ್ಲು ಸೆಟ್ಟಲ್ಲಿ ಇರುತ್ತೆ. ಇದನ್ನ ನಾವು ದೊಡ್ಡ ಮಿಷಿನ್ಗೂ ಕೂಡ ಆರಾಮಾಗಿ ಯೂಸ್ನ ಮಾಡ್ಕೊಳ್ಬೋದು. ಸೊ ನಿಮಗೆ ಉಷಾ ಮಿಷಿನಲ್ಲಿ ಬೇಕು ನೋಡಿ, ಇಲ್ಲಿ ಈ ಥರ ಆಫ್ ಆಫ್ ಇಷ್ಟಿಷ್ಟು ಕೊಡ್ತಾರೆ. ಸೊ ತುಂಬಾ ಜನ ಅದೇ ಡೌಟ್ಸಲ್ಲಿ ಕೇಳ್ತಾ ಇದ್ರು. ಸೊ ನನಗೂ ಯಾರೋ ಒಬ್ರು ಫೋನ್ ಮಾಡಿ ಕೇಳಿದ್ರು, ಅವ್ರಿಗಾಗಿ ಈ ವಿಡಿಯೋ ನಾನು ತೋರಿಸ್ತಾ ಇದ್ದೀನಿ ಕ್ಲಿಯರ್ ಆಗಿ. ನೋಡಿ ಇವಾಗ ಇದು ಇಷ್ಟ ಆಫ್ ಆಯ್ತಾ. ಸೊ ಇದ್ರ ಮೇಲ್ಗಡೆ ಮತ್ತೆ ಅಟ್ಯಾಚ್ ಮಾಡ್ಕೊಳಕ್ಕೆ ಇದಿರುತ್ತೆ, ಇದು ಈ ತರ. ಓಕೆ, ನಾ ಇಷ್ಟಿಷ್ಟೇ ನಿಮಗೆ ಉಷಾ 550 ಅಂತಂದರೆ 450ಗೂ ಕೂಡ ಇದು ಯೂಸ್ ಆಗುತ್ತೆ. 450 ಯಾರಾದರೂ ಇಟ್ಕೊಂಡಿದ್ರೆ ಆರಾಮಾಗಿ ನೀವು ಯೂಸ್ನ ಮಾಡ್ಕೊಳ್ಬೋದು. ಸೊ ಹ್ಯಾಂಡ್ಗೂ ಅಷ್ಟೇ. ಸೊ ಇಷ್ಟು ನಿಮಗೆ ಕರೆಕ್ಟಾಗಿ ಒಂದು ಸೆಟ್ ಫುಲ್ಲು ನಿಮಗೆ 550ಲಿ ಒಂದು ಸೆಟ್ ಫುಲ್ಲು ಕೂಡ ಕ್ಲಿಯರ್ ಆಗಿ ಈ ಒಂದು ಹ್ಯಾಂಡ್ ಅನ್ನೋದು ಬರುತ್ತೆ. ಸೊ ಬ್ಯಾಕಿಗೆ ಮಾತ್ರ ನಿಮಗೆ ಈ ಥರ ಆಫ್ ಆಫ್ ಇಲ್ಲಿ ಕೊಟ್ಟಿದಾರಲ್ಲ, ಸೊ ಇಲ್ಲಿ ಆಫ್ ಆಫ್ ಫಸ್ಟ್ ಬರುತ್ತೆ. ಸೊ ನೀವು ಸಪ್ರೇಟಾಗಿ ಹಾಕೊಂತೀನಿ ಅಂದರೆ ಬೇಕಾದ್ರೆ ಒಂದು ನವಿಲು ಕೂಡ ಸಪ್ರೇಟ್ ಆಗಿ ಕೊಟ್ಟಿರ್ತಾರೆ ನೋಡಿ, ಈ ಥರ ಇದನ್ನು ಕೂಡ ಹಾಕೊಳ್ಬೋದು. ಸೊ ಬೇಡ ನಮಗೆ ಅಂತ ಅಂದರೆ ನೀವು ಬರೀ ಲೈನ್ನ ಕೂಡ ಹಾಕೊಟ್ಬಿಟ್ಟು ನೀವು ಅಮೌಂಟಲ್ಲಿ ವೇರಿಯೇಷನ್ ಬೇಕಾದರೂ ಮಾಡ್ಕೊಳ್ಬೋದು. ಸೊ ನೋಡಿ ಈ ಥರ. ಸೊ ಸೇಮ್ ಇದೇ ಥರನೇ ಇರುತ್ತೆ. ಸೊ ಡೌಟ್ ಕ್ಲಿಯರ್ ಆಯಿತು ಅನ್ಕೊಂತೀನಿ. ತುಂಬ ಜನ ಅದನ್ನೇ ಕೇಳ್ತಾ ಇದ್ರು. ಸೊ ನನಗೂ ಯಾರೋ ಒಬ್ರು ಮಾಡಿದ್ರು, ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಇದು ಬ್ಯಾಕಲ್ಲಿ ಇದು ಇಷ್ಟು ಆಫ್. ಉಷಾದಲ್ಲಿ ಆರಾಮಾಗಿ ನೀವು ಇದನ್ನ ಯೂಸ್ ಮಾಡ್ಕೊಳ್ಬೋದು. ಸೊ ಇದಾದ್ಮೇಲೆ ಮತ್ತೆ ಇದನ್ನ ಆಪೋಸಿಟ್ ಇಲ್ಲೂ ಸಿಗುತ್ತೆ, ಇದನ್ನೇ ಆಪೋಸಿಟ್ ಮಾಡ್ಕೊಂಡು ನೀವು ಹಾಕೊಳ್ಬೋದು. ಹ್ಯಾಂಡ್ಗೆ ನೋಡಿ ಈ ತರ ಒಂದು ಫ್ಲವರ್ನ ಹಾಕೊಳ್ಬೋದು, ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಸೊ ನಿಮ್ಗೆ ಏನಾದ್ರು ಲೈನ್ಸ್ ಬೇಕು ಅಂತ ಅಂದ್ರೆ ಸೊ ನಿಮ್ಗೆ ಬೇರೆ ಯಾವ್ದಾದ್ರು ಮಿಷಿನ್ ಅವೈಲೇಬಲ್ ಇರುತ್ತಲ್ಲ, ಸೊ ಅದರಲ್ಲೂ ಕೂಡ ಅಟ್ಯಾಚ್ ಮಾಡಿ ಹಾಕೋಬಹುದು. ನಿಮ್ಗೆ ಈ ತರ ಉಷಾ ಮಿಷಿನ್ ಇಷ್ಟು ಡಿಸೈನು ಸಿಗುತ್ತೆ.
ಕೊರಿಯರ್ ಮಾಡ್ಲಿಕ್ಕಂತ ಎಲ್ಲ ಡಿಸೈನ್ಸ್ನ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಎಲ್ಲ ಪೆನ್ ಡ್ರೈವು ಕೂಡ ಹಾಕೊಳ್ತಾ ಇದ್ದೀನಿ. ಸೊ ತುಂಬ ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿತ್ತು. ಎಲ್ಲ ಒಂದು ಕಡೆ ಕ್ಲೀನಾಗಿ ಜೋಡಿಸ್ಕೊಂಡು ಕ್ಲೀನಾಗಿ ಸೆಟ್ ಮಾಡಿಕೊಂಡು ಪೆನ್ ಡ್ರೈವ್ಗೆ ಹಾಕಿದ್ರೆ ನೋಡೋರ್ಗು ತುಂಬ ಈಸಿ ಆಗುತ್ತಂತ. ಸೊ ಈ ಒಂದು ಪ್ಯಾಟ್ರನ್ನ ಮಾಡ್ಕೊಳ್ತಾ ಇದ್ದೆ. ಸೊ ಇನ್ನು ನಿಮಗೂ ಯಾರಿಗಾದ್ರೂ ಡಿಸೈನ್ಸ್ ಬೇಕು ಅಂದರೆ ತುಂಬಾ ಚೆನ್ನಾಗಿದೆ ಡಿಸೈನ್ಸು. ಸೊ ಮೇಲ್ಗಡೆ ಸ್ಕ್ರೀನ್ ಮೇಲೆ ನಂಬರ್ನ ಕೊಟ್ಟಿರ್ತೀನಿ, ನಂಬರ್ಗೆ ಫೋನ್ ಮಾಡಿ. ಸೊ ಫೈನಲಿ ಒಬ್ರದ್ದು ಫಸ್ಟ್ ನನ್ನ ಕೊರಿಯರ್ ಕೂಡ ಇವತ್ತು ಹೋಗ್ತಾ ಇದೆ, ತುಂಬ ಖುಷಿ ಆಗ್ತಾ ಇದೆ.
ಇನ್ನು ನೀವು ವಿಡಿಯೋನ ನೋಡಿದ್ರಿ ಅಲ್ವಾ? ಸೊ ಇದೇ ತರಾನೇ ನಿಮಗೆ ಉಷಾ ಮಿಷಿನು 450ಗೂ ನೀವು ಯೂಸ್ ಮಾಡ್ಬೋದು, 550ಗೂ ಯೂಸ್ ಮಾಡ್ಬೋದು. ತುಂಬಾ ಜನ ಕೇಳ್ತಾ ಇದ್ದೀರಾ. ಸೊ ಇವತ್ತು ಕೂಡ ಒಬ್ರು ಪರ್ಚೇಸ್ ಮಾಡಿದ್ರು. ಸೊ ಹಾಗಾಗಿ ಇವತ್ತು ವಿಡಿಯೋದಲ್ಲಿ ಕೂಡ ನಿಮ್ಮಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಜನ ಕೇಳ್ತಾ ಇರ್ತೀರಾ. ಮತ್ತೆ ಇನ್ನೊಂದು ಏನ್ ಗೊತ್ತಾ, ತುಂಬಾ ಜನ ನಮ್ಗೆ ಕೇಳೋದು ಮೇನ್ ಆಗಿ ಇದು ಏನಾರ ಮೋಸ ಮಾಡ್ತಾರಾ, ನಿಜ ನಿಜವಾಗ್ಲೂ ಕಳಿಸ್ತೀರಾ ಅಂತೆಲ್ಲ ತುಂಬಾ ಜನ ಕೇಳಿ. ಎಲ್ಲರೂ ಒಂದೇ ತರ ಇರೋದಿಲ್ಲ. ಸೊ ಇವತ್ತು ನಾನು ಕೊರಿಯರ್ ಮಾಡೋದು ನಿಮ್ಗೆ ವಿಡಿಯೋನ ಮಾಡಿ ತೋರಿಸಿರೋದೇ ಅದಕ್ಕೋಸ್ಕರ. ತುಂಬಾ ಜನ ಕೇಳಿದ್ದು ಉಂಟು ನನಗೆ. ಆಮೇಲೆ ತುಂಬಾ ಜನ ವಿಡಿಯೋ ಕಾಲ್ ಮಾಡಿ ನೀವು ನಿಜವಾಗ್ಲೂ ನೀವೇನಾ ಅಂತ ಕೂಡ ತುಂಬಾ ಜನ ಕೇಳಿದ್ರಿ. ಸೊ ಹಂಗಾಗಿ ಈ ವಿಡಿಯೋ ಮಾಡ್ತಾ ಇರೋದು. ಆಕ್ಚುಲಿ ಇದನ್ನ ಅದಕ್ಕೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ಎಲ್ಲರೂ ಒಂದೇ ತರ ಇರಲ್ಲ. ಕೆಲವೊಂದು ಇನ್ನೊಂದೇನು ಗೊತ್ತಾ, ಸೊ ನಾವು ಬಿಸ್ನೆಸ್ ಅಂತ ನಾವು ಮಾಡ್ಬೇಕಾದ್ರೆ ಸೊ ನಾವು ಕೂಡ ಅಷ್ಟೇ ನಿಯತ್ತಾಗಿರ್ಬೇಕಾಗುತ್ತೆ. ಒಂದು ಬಿಸ್ನೆಸ್ ನಾವು ಮಾಡ್ತಾ ಇರೋದೇ ನಾವು ಎಂಬ್ರಾಯ್ಡಿಂಗು. ಸೊ ನಾನು ಇವಾಗ ಒಂದು ಎಷ್ಟೋ ಜನ ಹೆಣ್ಮಕ್ಳು ಮನೇಲಿ ಕುತ್ಕೊಂಡು ಮಾಡ್ತಾ ಇರ್ತಾರೆ, ಅವರು ಕಲೀಲಿ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಇದರಲ್ಲಿ ಯಾವುದೇ ತರಾನು ಮೋಸ ಆಗ್ಲಿ ಯಾವುದೇ ತರಾನು ಇಲ್ಲ. ಆರಾಮಾಗಿ ಧೈರ್ಯವಾಗಿ ನೀವು ಅಮೌಂಟ್ನ ಹಾಕಿ ನೀವು ಡಿಸೈನ್ನ ಪರ್ಚೇಸ್ ಮಾಡ್ಕೊಳ್ಳಿ. ಕಲಿಯೋರ್ಗೆ ಯಾಕೆ ಗೊತ್ತಾ, ಎಷ್ಟು ಡಿಸೈನ್ಸ್ ಇದ್ರೂ ಸಾಕಾಗಲ್ಲ. ಯಾಕಂದ್ರೆ ಇವಾಗ ನಮಗೂ ಗೊತ್ತಾ, ನಮಗೂ ಕೂಡ ದೊಡ್ಡ ದೊಡ್ಡ ಮಿಷಿನ್ ಇಟ್ಕೊಂಡು ಕೂಡ ಎಷ್ಟು ಡಿಸೈನ್ಸ್ ಇಟ್ಕೊಂಡ್ರು ಸಾಕಾಗಲ್ಲ. ಎಷ್ಟೊಂದ್ ಜನ ನಮ್ಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಎಷ್ಟೆಷ್ಟು ಡಿಸೈನ್ಗಳನ್ನ ತಗೊಂಬಂದು ತೋರಿಸ್ತಾರೆ ಗೊತ್ತಾ, ಈ ಡಿಸೈನ್ ಹಾಕೊಡಿ, ಈ ಡಿಸೈನ್ ಹಾಕೊಡಿ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಹತ್ರ ಇದ್ರೆ ನಿಜ ನಾವು ಹಾಕೊಡ್ತೀವಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತೀವಿ. ತುಂಬಾ ರಿಸ್ಕ್ ತೊಗೊಳಕ್ ಹೋಗಲ್ಲ, ಯಾಕಂದ್ರೆ ಕೆಲವೊಂದು ಡಿಸೈನ್ಸ್ಗಳು ಇರಲ್ಲ ಸಾಫ್ಟ್ವೇರ್ ನಮ್ಮ ಹತ್ರ. ಹಂಗಾಗಿ ಸೊ ಇದ್ದದನ್ನ ಖಂಡಿತವಾಗ್ಲೂ ಹಾಕೊಂಡ್ ಕೊಡ್ತೀವಿ, ಇಲ್ಲ ಅನ್ನೋದನ್ನ ಇಲ್ಲ ಅಂತಾನೆ ಹೇಳ್ಬಿಡ್ತೀವಿ. ಸೊ ಹಂಗಾಗಿ ಉಷಾದಲ್ಲಿ ತುಂಬಾ ಜನ ಡೌಟ್ಸ್ ಪಡ್ತಾ ಇರೋದು ಇನ್ನೊಂದೇನಂತಂದ್ರೆ, ಕೆಲವೆಲ್ಲ ಕಟ್ವರ್ಕ್ ಬರುತ್ತೆ, ಇವೆಲ್ಲ ಬರುತ್ತೆ. ಸೊ ಉಷಾದಲ್ಲಿ ಖಂಡಿತವಾಗ್ಲೂ ಬರಲ್ಲ ಅದು, ಯಾಕಂದ್ರೆ ತುಂಬಾ ಚಿಕ್ಕ ಮಿಷಿನ್ ಆಗಿರೋದ್ರಿಂದ ನಿಮ್ಗೆ ಅಡ್ಜಸ್ಟಬಲ್ ಆಗಲ್ಲ. ಅಂದ್ರೆ ತುಂಬಾ ಚಿಕ್ಕ ಮಿಷಿನ್ ಆಗಿರೋದ್ರಿಂದ ನಿಮ್ಗೆ ಅಷ್ಟು ಡಿಸೈನ್ ದೊಡ್ಡ ದೊಡ್ಡ ಡಿಸೈನ್ ಸೆಟ್ ಮಾಡ್ಕೊಳಕ್ ಬರಲ್ಲ. ಅದಕ್ಕೆ ಇಷ್ಟು ಇಂಚಸ್ ಅಂತ ಇರುತ್ತೆ. ಸೊ ಅದನ್ನ ನೀವು ಮಾರ್ಕ್ ಮಾಡ್ಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ಇವಾಗ ನಾನು ಏನ್ ನಿಮ್ಗೆ ಉಷಾದಲ್ಲಿ ತೋರಿಸಿದ್ದೀನಲ್ವಾ, ಸೊ ಅದೆಲ್ಲ ತುಂಬಾನೇ ಒಳ್ಳೊಳ್ಳೆ ಡಿಸೈನ್ಸು. 500, 700, 800 ಒಳಗಡೆ ತುಂಬಾ ಒಳ್ಳೊಳ್ಳೆ ಡಿಸೈನ್ಸ್ ಇದಾವೆ. ನೀವು 300 ಬೇಕಾದ್ರೂ ಹಾಕೊಡ್ಬೋದು ನೀವು ಉಷಾ 550 ಅಷ್ಟು ಚೆನ್ನಾಗಿರೋ ಡಿಸೈನ್ಸ್ ಇದಾವೆ. ನೋಡ್ಕೊಂಡು ನಿಮ್ಗೆ ಹೆಂಗ್ ಬೇಕು ಕಟ್ ಮಾಡ್ಕೊಂಡು ಹಾಕೊಳ್ಳಿ. ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೀನಿ ಯಾವ ರೀತಿ ಸ್ಕಿಪ್ ಮಾಡ್ಕೋಬೇಕು ಬಾಲ್ ಚೈನ್ ಸ್ಟೋನ್ ಚೈನ್ ಅಂತ ಹೇಳ್ಬಿಟ್ಟು ನಿಮ್ಗೆ ಹೇಳಿದ್ದೀನಲ್ವಾ. ಸೊ ಅದೇ ಥರ ಉಷಾ ಮಿಷನ್ ನೀವು ಹಾಕೊಳ್ಳಿ, ತುಂಬಾ ಒಳ್ಳೆ ಡಿಸೈನ್ಸು. ನಿಮಗೆ 1000 ಡಿಸೈನ್ಸ್ಗೆ 3,500 ರೂಪಾಯಿ ಆಗುತ್ತೆ. ವಿತ್ ಪೆನ್ ಡ್ರೈವ್ ಸಮೇತ ಫ್ರೀ ಶಿಪ್ಪಿಂಗ್ ಇರುತ್ತೆ.
ಇವತ್ತು ಕೂಡ ಒಬ್ಬರು ಪದ್ಮ ಅನ್ನೋರು ಪರ್ಚೇಸ್ನ ಮಾಡ್ಕೊಂಡಿದ್ದಾರೆ ಡಿಸೈನ್ನ. ಸೊ ಹಾಗಾಗಿ ಏನೂ ಭಯ ಇಲ್ಲದೆ ಆರಾಮಾಗಿ ಡಿಸೈನ್ನ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಹೊಸ ಹೊಸ ಡಿಸೈನ್ನ ಹಾಕಿ ಕಸ್ಟಮರ್ಸ್ ಎಲ್ಲರಿಗೂ ಹೊಸ ಹೊಸ ಡಿಸೈನ್ನ ತೋರಿಸಿ. ತುಂಬ ಜನ ಹೊಸ ಹೊಸ ಡಿಸೈನ್ಸ್ನ ಇವಾಗ ಬರ್ತಾ ಇರೋದು ತುಂಬ ಚೇಂಜ್ ಮಾಡ್ತಾ ಇರ್ತಾರೆ. ಸೊ ಹಳೆ ಡಿಸೈನ್ನ ಇಷ್ಟಪಡೋದಿಲ್ಲ. ಹಾಗಾಗಿ ತುಂಬ ಸಾವಿರ ಡಿಸೈನ್ಸ್ ಅಂದರೆ ನೀವು ಎಷ್ಟು ಬೇಕಾದರೂ ಹಾಕ್ಬೋದು. ಸೊ ಉಷಾದಲ್ಲಿ ತುಂಬಾ ಡಿಸೈನ್ಸ್ ಸಿಗೋದು, ತುಂಬ ತುಂಬ ಕಮ್ಮಿ ಡಿಸೈನ್ಸ್ ಸಿಗೋದು. ಹಾಗಾಗಿ ಸಿಕ್ಕಿದಾಗ ನೀವು ಅದನ್ನು ಯೂಸ್ ಮಾಡ್ಕೊಳ್ಳಿ. ಸೊ ತುಂಬ ಜನ ನನಗೆ ಅವಾಗಲೂ ಕೂಡ ಕೇಳಿದ್ರು, ಮಿಷಿನ್ಸ್ ಇದೆ, ಡಿಸೈನ್ಸ್ ಇದೆ, ಡಿಸೈನ್ಸ್ ಇದೆ. ನಿಜವಾಗ್ಲೂ ಡಿಸೈನ್ಸ್ ಇರಲಿಲ್ಲ. ಉಷಾದಲ್ಲಿ ತುಂಬ ಸಿಗೋದು ಕಷ್ಟ. ಇನ್ನು DST ಫಾರ್ಮೆಟಲ್ಲಿ ಎಷ್ಟು ಬೇಕಾದ್ರೂ ಡಿಸೈನ್ ಸಿಗುತ್ತೆ, ಬಟ್ GF ಫಾರ್ಮೆಟಲ್ಲಿ ಉಷಾ 550ಗೆ ಖಂಡಿತವಾಗ್ಲೂ ಡಿಸೈನ್ ಸಿಗಲ್ಲ. ಅಂಥದ್ರಲ್ಲಿ ಇದನ್ನು ನಾವು ಆರ್ಡರ್ ಕೊಟ್ಟು ನಾವು ಮಾಡಿಸಿ ಸೇಲ್ ಮಾಡ್ತಾ ಇರೋದ್ರಿಂದ ನಿಮಗೆ ಒಳ್ಳೆ ಇದು. ಮತ್ತು ಇನ್ನೊಂದು ಏನಂದರೆ, ಕೇಳಿದ್ದು ಕ್ವಶನ್ ಬಂದ್ಬಿಟ್ಟು ನಮಗೆ ಸ್ವಲ್ಪ ಗ್ಯಾಪ್ ಗ್ಯಾಪ್ ಸಿಗುತ್ತಾ ಅಂತ. ಸೊ ನಾನು ವಿಡಿಯೋದಲ್ಲಿ ತೋರಿಸಿದೆ ಅಲ್ವಾ, ಅಷ್ಟಷ್ಟು ನಿಮಗೆ ಸಿಗುತ್ತೆ, ಆರಾಮಾಗಿ ನೀವು ಯೂಸ್ ಮಾಡ್ಕೊಳ್ಬೋದು. ಉಷಾ 550ಲಿ ಒಂದು ಬ್ಯಾಕ್ನ ಕ್ಲಿಯರ್ ಆಗಿ ನೀವು ಒಂದು ಸೈಡ್ ಫುಲ್ ಹಾಕೊಳ್ಬೋದು, ಇನ್ನೊಂದು ಸೈಡ್ಗೆ ಇನ್ನೊಂದು ಫುಲ್ ಹಾಕೊಳ್ಬೋದು. ಸೊ ಅದು ಗೊತ್ತಿರೋರಿಗೆ ತುಂಬ ಐಡಿಯಾ ಗೊತ್ತಿರುತ್ತೆ. ಸೊ ನೀವು ಪೀನ ಎಕ್ಸ್ಚೇಂಜ್ ಮಾಡಿಕೊಂಡು ಆಪೋಸಿಟ್ ಆಪೋಸಿಟ್ ಬೇಕಾದ್ರೂ ಹಾಕೋಬೋದು. ಸೊ ಅದರದ್ದೇ ಪೀಸ್ ಇರುತ್ತೆ, ಅದನ್ನ ಬೇಕಾದ್ರೆ ನೀವು ಹಾಕೊಳ್ಬೋದು. ಎಷ್ಟು ದೊಡ್ಡದು ಇಂಚು ಬೇಕು ಅಷ್ಟು ದೊಡ್ಡ ಬೇಕಾದ್ರೆ ನೀವು ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿದೆ ಡಿಸೈನ್ಸು. ಸೊ ಬೇಕು ಅನ್ನೋರು ಪರ್ಚೇಸ್ ಮಾಡ್ಕೊಳ್ಳಿ. ಇವತ್ತು ಕೂಡ ಒಂದು ಆರ್ಡರ್ನ ಕಳಿಸಿದ್ದೀವಿ. ಸೊ ನಾನೇ ಹೋಗಿ ಪ್ರೊಫೆಷ್ನಲ್ ಕೊರಿಯರ್ನ ಮಾಡಿಬಿಟ್ಟು ಜಸ್ಟ್ 5-6 ಗಂಟೆಲಿ ಬಂದ್ಬಿಟ್ಟು ಇವಾಗ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಡಿಸೈನ್ ತಗೊಳ್ಳೋಂಗಿದ್ರೆ, ಪರ್ಚೇಸ್ ಮಾಡೋಂಗಿದ್ರೆ ಧೈರ್ಯವಾಗಿ ಡಿಸೈನ್ನ ಪರ್ಚೇಸ್ ಮಾಡ್ಕೊಳ್ಳಿ, ಓಕೆನಾ? ಸೊ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.